ಪೇರೆಂಟಿಂಗ್ ಬಗೆಗೆ ಎಷ್ಟೆಲ್ಲ ಅರಿವು ಬೇಕಾಗಿದೆ. ಆಪ್ತ ಸಲಹೆಯ ಆಪ್ತತೆಯನ್ನು, ನಾವು ಹೇಗಿರಬೇಕು, ಏನು ಮಾಡಬೇಕು ಎನ್ನುವ ಮಾರ್ಗದರ್ಶನವನ್ನು ನೀಡುವ ಸಾರಂಗ ಟ್ರಸ್ಟ್ನ ಸಾರಂಗ ಪೇರೆಂಟಿಂಗ್ ಟೀಮ್ ನಡೆಸಿಕೊಡುವ ವಾತ್ಸಲ್ಯ ಕಾರ್ಯಕ್ರಮ ಪೇರೆಂಟಿಂಗ್ ಕುರಿತ ಉಚಿತ ಕಾರ್ಯಾಗಾರ ಇದೇ ಜುಲೈ 26 ಶನಿವಾರ ಬೆಂಗಳೂರಿನ ವಿವಿ ಪುರಂನಲ್ಲಿ ಇರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಬೆಳಿಗ್ಗೆ 10:30ರಿಂದ ಆರಂಭ ಆಗುವ ಈ ಕಾರ್ಯಾಗಾರ ಸಂಪೂರ್ಣ ಉಚಿತವಾಗಿದೆ. ಆದರೆ ನಿಮ್ಮ ಬರುವಿಕೆಯನ್ನು ಕಡ್ಡಾಯವಾಗಿ ಖಚಿತಪಡಿಸಬೇಕು. ಹೆಚ್ಚಿನ ಮಾಹಿತಿ ಹಾಗೂ ನೋಂದಣಿಗಾಗಿ ಸಂಪರ್ಕಿಸಿ 9449408242, 8310017038.
ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಪ್ರಾಫಿಟ್ ಪ್ಲಸ್ ಪತ್ರಿಕೆ ಬಗ್ಗೆ ನಾನೇ ಎಷ್ಟೊಂದು ಸಾರಿ ಹೇಳಿದ್ದೀನಿ. ಹೌದು, ಬಿಸ್ನೆಸ್ಸಿನ ಪತ್ರಿಕೆ ಅಲ್ಲ, ಇನ್ವೆಸ್ಟ್ಮೆಂಟಿನ ಪತ್ರಿಕೆ ಅಲ್ಲ, ಇದು ಮನಸ್ಸಿಗೆ ಸಂಬಂಧಿಸಿದ್ದು. ಕಳೆದ 8 ವರ್ಷಗಳ ಹಿಂದೆ ನಮ್ಮ ಆಲೋಚನೆ ಬದಲಾದರೆ ಜೀವನ ಬದಲಾಗಿಯೇ ಆಗತ್ತೆ, ಸಂತೋಷಕ್ಕಿಂತ ದೊಡ್ಡ ಸಂಪತ್ತು ಮತ್ತೊಂದಿಲ್ಲ ಎಂದು ಹೇಳುವುದರ ಮೂಲಕ ಗುಣಮಟ್ಟದ ಜೀವನಕ್ಕೆ ನಮ್ಮ ಆಲೋಚನೆಯ ಗುಣಮಟ್ಟ ತುಂಬ ಮುಖ್ಯ ಅನ್ನೋದನ್ನೇ ನಾವು ಹೇಳ್ತಾ ಬಂದ್ವಿ. ಇಲ್ಲಿ ಆಪ್ತ ಮಾತು ಎನ್ನುವಂಥ ಒಂದು ಅಂಕಣ ಇದೆ. ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಉತ್ತರ ಕೊಡುವಂತಹ ಪ್ರಶ್ನೋತ್ತರದ ಒಂದು ಸರಣಿ ಇದು ಆಪ್ತ ಮಾತು. ಇಲ್ಲಿ ಒಬ್ರು ಪ್ರಶ್ನೆಯನ್ನ ಕೇಳಿದ್ದಾರೆ. ಸುದೀರ್ಘವಾದ ಪ್ರಶ್ನೆ ಇದು. ಇಳಿ ವಯಸ್ಸಿನಲ್ಲಿ ಅವರು ಕೇಳ್ತಾ ಇರುವಂತಹ ಪ್ರಶ್ನೆ ಬಹುತೇಕ ಎಲ್ಲ ವಯಸ್ಸಿನವರಿಗೂ ಅನ್ವಯ ಆಗುವ ಹಾಗೆ ಉತ್ತರ ಇದೆ. ಹಾಗಾಗಿ ಇಲ್ಲಿ ಈ ಪ್ರಶ್ನೆ ಮತ್ತು ಉತ್ತರವನ್ನ ನಾವು ಕೊಟ್ಟಿದ್ದೀವಿ.
ಆಪ್ತ ಮಾತು ಅಂಕಣದಲ್ಲಿ ಕೇಳಿದ ಪ್ರಶ್ನೆ ಹೀಗಿದೆ. 70ರ ವಯಸ್ಸಿನ ಕಡೆ ದಾಪುಗಾಲಿಡುತ್ತಿರುವ ವೃದ್ಧ ನಾನು. ನನಗೆ ಹೆಂಡತಿ ಮತ್ತು 3 ಜನ ಮಕ್ಕಳಿದ್ದಾರೆ. ಮೊದಲನೆಯ ಮಗಳಿಗೆ ನನ್ನ ಹೆಂಡತಿಯ ಆಶಯದಂತೆ ಸಾಲ ಮಾಡಿ ನನ್ನ ಯೋಗ್ಯತೆಗೆ ಮೀರಿ ಖರ್ಚು ಮಾಡಿ ಮದುವೆ ಮಾಡಿದ್ದೇನೆ. ಅಳಿಯ ಒಳ್ಳೆಯವನೇ, ಆದರೆ ಮಗಳು ಆಗಿಂದಾಗ್ಗೆ ತೌರಿನಿಂದ ಉಡುಗೊರೆಗಳನ್ನು ಬಯಸುತ್ತಾಳೆ. ಅದಕ್ಕೆ ನನ್ನ ಹೆಂಡತಿಯ ಕುಮ್ಮಕ್ಕು ಸಹ ಇದೆ. ನನ್ನ ದೊಡ್ಡ ಮಗ BE ಪದವಿ ಗಳಿಸಿ ಉದ್ಯೋಗದಲ್ಲಿದ್ದಾನೆ. ನನಗೆ ಹೆಚ್ಚು ಸಂಬಳ ಬರುತ್ತಿರಲಿಲ್ಲವಾಗಿ ಸಾಲ ಮಾಡಿ ಅವನನ್ನು ಓದಿಸಿದೆ. ಅವನಿಗೂ ನನ್ನ ಹೆಂಡತಿಯ ಅಪೇಕ್ಷೆಯಂತೆ ಮತ್ತೆ ಸಾಲ ಮಾಡಿ ವೈಭವದಿಂದ ಮದುವೆ ಮಾಡಿದೆವು. ಮೂರನೇ ಮಗ ಇಲ್ಲಿ BE ಓದಿ ವಿದೇಶದಲ್ಲಿ MS ಮಾಡುವುದಾಗಿ ಹಠ ಹಿಡಿದ. ಮತ್ತೆ ಸಾಲ ಮಾಡಿ ಅವನನ್ನು ವಿದೇಶಕ್ಕೆ ಕಳಿಸಿದ್ದಾಯಿತು.
ಅವನು ಅಲ್ಲೇ ಉದ್ಯೋಗ ಪಡೆದು ಸಾಲ ತೀರಿಸುತ್ತಾನೆಂದುಕೊಂಡೆ, ಆದರೆ ಆದದ್ದೇ ಬೇರೆ. ಅವನು MS ಮುಗಿಸಿ ಪರದೇಶ ಸರಿ ಹೋಗಲಿಲ್ಲವೆಂದು ಮತ್ತೆ ಇಲ್ಲಿಗೇ ವಾಪಸ್ ಬಂದ. ಅವನಿಗೆ ಸರಿಯಾದ ಕೆಲಸ ಸಿಗದೆ ಮನೆಯಲ್ಲಿ ಕೂತ. ಚಿಕ್ಕ ಪುಟ್ಟ ಕೆಲಸಗಳನ್ನು ನನ್ನ ಯೋಗ್ಯತೆಗೆ ಸರಿಯಿಲ್ಲ ಎಂದು ಬಿಡುತ್ತಿದ್ದ. ದೊಡ್ಡ ಹುದ್ದೆ ಸಿಗಲಿಲ್ಲ. ಇದರಿಂದ ತೀರಾ ಹತಾಶನಾಗಿ ಕೋಪತಾಪಗಳಿಗೆ ಬಲಿಯಾಗಿ ಮನೆಯ ವಾತಾವರಣವನ್ನೇ ಹಾಳು ಮಾಡುತ್ತಿದ್ದ. ಇದರಿಂದ ನನ್ನ ಆರೋಗ್ಯವೂ ಹದಗೆಟ್ಟಿತು. ಸಾಲ ಮತ್ತು ಬಡ್ಡಿಗಳು ಪರ್ವತದಂತೆ ಬೆಳೆಯುತ್ತಿದ್ದವು. ಕಡೆಗೆ ನಾನು ಕೊಂಡ ಮನೆ ಮತ್ತು ನನ್ನ ಪೂರ್ವಜರಿಂದ ಬಂದ ಆಸ್ತಿಯನ್ನು ಮಾರಿ ಸಾಲ ತೀರಿಸಿದ್ದಾಯಿತು. ನನ್ನ ಮದುವೆಯಾದ ದಿನದಿಂದ ಇಂದಿನವರೆಗೂ ನನ್ನ ಹೆಂಡತಿಯ ಗೊಣಗಾಟ ತಪ್ಪಿಲ್ಲ. ನಾನು ಹೆಚ್ಚು ಹಣ ಸಂಪಾದಿಸಲಿಲ್ಲವೆಂದು ದೂರುವುದು, ಅವಳ ಮಕ್ಕಳನ್ನೂ ಈ ಬಗ್ಗೆ ಎತ್ತಿಕಟ್ಟುವುದು, ಅವರೊಡನೆ ಸೇರಿ ಎಲ್ಲರೂ ನನ್ನನ್ನು ಹಂಗಿಸುವುದು, ಸಿರಿವಂತರಿಗೆ ಹೋಲಿಕೆ ಮಾಡಿಕೊಂಡು ಕೊರಗುವುದು ಅವೆಲ್ಲವೂ ನಡೆದೇ ಇದೆ. ಈಗ ನನಗೆ ವಯಸ್ಸಾಗಿದೆ, ನನ್ನ ಹತ್ತಿರ ಹಣವಿಲ್ಲ, ಕೆಲಸವೂ ಇಲ್ಲ. ಯಾವುದಾದರೂ ಹಳ್ಳಿಯಲ್ಲಿ ನನ್ನೊಬ್ಬನ ಬದುಕಿಗೆ ಬೇಕಾಗುವಷ್ಟು ಸಂಬಳ ಬರುವ ಸಣ್ಣ ಕೆಲಸ ಸಿಕ್ಕರೆ ಹೋಗಿ ಇದ್ದು ಬಿಡಬೇಕೆಂದುಕೊಂಡಿದ್ದೇನೆ. ಇದಕ್ಕೆ ಹೆಂಡತಿ ಮಕ್ಕಳನ್ನು ಹೇಗೆ ಒಪ್ಪಿಸುವುದೆಂದು ತಿಳಿಯುತ್ತಿಲ್ಲ. ನನಗೆ ಸಲಹೆ ಕೊಡಿ. ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ಇದು ಕೇವಲ ನಿಮ್ಮೊಬ್ಬರ ಸಮಸ್ಯೆಯಲ್ಲ. ಇಂಥ ಹಿರಿಯರು ಈಗ ಬಹಳ ಜನ ನನಗೆ ಇಂಥ ಪತ್ರವನ್ನು ಬರೆಯುತ್ತಾರೆ. ಇದಕ್ಕೆ ಬಹಳ ಮುಖ್ಯ ಕಾರಣ ಜೀವನವನ್ನು ಪ್ರಾರಂಭಿಸುವಾಗಲೇ ಮುಂದಿನ ಬದುಕಿನ ಬಗ್ಗೆ ದೂರದೃಷ್ಟಿತ್ವವನ್ನು ಇಟ್ಟುಕೊಳ್ಳದೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮದುವೆಯ ಖರ್ಚುಗಳಿಗೆ ಮಿತಿಮೀರಿ ಸಾಲ ಮಾಡುವುದು. ನಮ್ಮ ಪೂರ್ವಜರು ಸದಾ ಹೇಳುತ್ತಿದ್ದ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎನ್ನುವ ಮಾತೊಂದನ್ನು ಇತ್ತೀಚೆಗೆ ಕಡೆಗಣಿಸುತ್ತಿರುವುದು. ಬದುಕಿಗೆ ಭಾವುಕತೆಯ ಜೊತೆಗೆ ಬುದ್ಧಿವಂತಿಕೆಯೂ ಬೇಕಾಗುತ್ತದೆ. ಇದನ್ನು ಸೈಕಾಲಜಿಯಲ್ಲಿ ಇಮೋಷನಲ್ ಇಂಟೆಲಿಜೆನ್ಸ್ ಅಂದರೆ ವಾಸ್ತವ ಪ್ರಜ್ಞೆ ಎನ್ನುತ್ತಾರೆ. ನೀವು ಎಲ್ಲೆಲ್ಲಿ ಈ ಇಮೋಷನಲ್ ಇಂಟೆಲಿಜೆನ್ಸ್ ಬಳಸದೆ ಬರೀ ಹೆಂಡತಿಯನ್ನು ಮೆಚ್ಚಿಸುವ ಭಾವುಕತೆಗೆ ಬಲಿಯಾಗಿದ್ದೀರೆಂಬುದನ್ನು ನಿಮ್ಮ ಪತ್ರದಿಂದಲೇ ಗುರುತಿಸಬಹುದಾಗಿದೆ. ಮೊದಲನೆಯದಾಗಿ, ಮದುವೆಯಾದ ಮೊದಲ ದಿನಗಳಲ್ಲೇ ಹೆಂಡತಿಯನ್ನು ಕೂರಿಸಿಕೊಂಡು ನನಗೆ ಬರುವ ಸಂಬಳ ಇಷ್ಟು, ನಾನು ಯಾವ ಕಾರಣಕ್ಕೂ ಸಾಲ ಮಾಡಲು ಸಿದ್ಧನಿಲ್ಲ, ಇದರಲ್ಲೇ ಸರಳವಾಗಿ ಜೀವನ ಮಾಡೋಣ ಎಂದು ಒಪ್ಪಿಸಬೇಕಾಗಿತ್ತು. ಎರಡನೆಯದಾಗಿ, ಮಗಳ ಮದುವೆಯ ಸಂದರ್ಭದಲ್ಲಿ ಹೆಂಡತಿ ಮತ್ತು ಮಗಳನ್ನು ಕೂಡಿಸಿಕೊಂಡು ನಾನು ಈ ಮದುವೆಗೆ ಇಷ್ಟು ಮಾತ್ರ ಖರ್ಚು ಮಾಡಬಲ್ಲೆ, ಇದಕ್ಕಿಂತ ಹೆಚ್ಚು ಸಾಲ ಮಾಡಲು ಮತ್ತು ಸಾಲ ತೀರಿಸಲು ನನ್ನಿಂದ ಸಾಧ್ಯವಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಬಹುದಿತ್ತು. ಮೂರನೆಯದಾಗಿ, ಗಂಡು ಮಕ್ಕಳು BE ಓದಲು ಬಯಸಿದಾಗ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಎಜುಕೇಷನ್ ಲೋನ್ ಕೊಡಿಸಿ ಅವರೇ ಅದನ್ನು ತೀರಿಸುವಂತೆ ಮಾಡಬಹುದಿತ್ತು.
ನಿಮ್ಮ ಬದುಕನ್ನು ಸಮತೋಲನದಲ್ಲಿ ನಡೆಸಬಹುದಾದ ಇಷ್ಟೆಲ್ಲ ಸಾಧ್ಯತೆಗಳಿದ್ದಾಗ ಇದನ್ನು ಮನಗಂಡು ಹೆಂಡತಿ ಮಕ್ಕಳು ಹಾಕಿದ ತಾಳಕ್ಕೆ ಬೆನ್ನು ಹಾಕಬಹುದಿತ್ತು. ನಾನು ವಾನಪ್ರಸ್ಥಾವನಕ್ಕೆ ಹೋಗಬೇಕು, ಅದಕ್ಕೆ ಹೆಂಡತಿ ಮಕ್ಕಳನ್ನು ಒಪ್ಪಿಸುವುದು ಹೇಗೆ ಎಂದು ಈಗ ಚಿಂತಿಸುವ ಬದಲು ಆಗಲೇ ದೃಢವಾದ ನಿರ್ಧಾರ ತೆಗೆದುಕೊಳ್ಳಬಹುದಿತ್ತು. ನಿಮ್ಮ ಭಯವೇನೆಂದರೆ ಹಾಗೆ ನೀವು ಮಾಡಿದರೆ ಹೆಂಡತಿ ಮಕ್ಕಳು ಕೂಗಾಡುತ್ತಿದ್ದರು, ಹಂಗಿಸುತ್ತಿದ್ದರು ಎಂದಲ್ಲವೇ? ನೀವು ಇಷ್ಟೆಲ್ಲ ಸಾಲ ಸೋಲ ಮಾಡಿ ಅವರ ಅಪೇಕ್ಷೆಗಳನ್ನು ಪೂರೈಸಿದ್ದರೂ ನಿಮ್ಮ ಹೆಂಡತಿ ಮಕ್ಕಳು ಈಗಲೂ ಹಂಗಿಸುತ್ತಿದ್ದಾರಲ್ಲ. ಅಂತ್ಯನಿಷ್ಠುರಕ್ಕಿಂತ ಆದಿ ನಿಷ್ಠುರವೇ ವಾಸಿ ಎನ್ನುವ ಅನುಭವದ ಮಾತಿದೆ. ನೀವು ಆಗಲೇ ಬಿಗಿಯಾಗಿ ನಡೆದುಕೊಂಡಿದ್ದರೆ ಒಂದಿಷ್ಟು ಹಂಗಿಸಿ ಸುಮ್ಮನಾಗುತ್ತಿದ್ದರು. ಕಡೆಯ ಪಕ್ಷ ನಿಮಗೆ ಸಾಲ ಸೋಲ ಮಾಡುವುದು ತಪ್ಪಿ ಆಸ್ತಿಗಳಾದರೂ ಉಳಿಯುತ್ತಿದ್ದವು. ನೆಗೆಟಿವ್ ಮೆಂಟಲ್ ಹೆಲ್ತ್ ಇರುವವರು ಏನು ಮಾಡಿದರೂ ಸುಖವಾಗಿರುವವರಲ್ಲ. ಸದಾ ಸುಖದ ಹಿಂದೆ ಬಿದ್ದು ತಾವೂ ಕೊರಗಿ ಜೊತೆಯಲ್ಲಿ ಬದುಕುವವರನ್ನೂ ಕೊರಗುವ ಹಾಗೆ ಮಾಡುತ್ತಾರೆ. ಇರಲಿ, ಈಗ ವಾಸ್ತವಕ್ಕೆ ಬರೋಣ. ಈಗಲೂ ನೀವು ವಾಸ್ತವ ಪ್ರಜ್ಞೆಯಿಂದ ಯೋಚಿಸುತ್ತಿಲ್ಲ. ನಿಮಗೆ ವಯಸ್ಸಾಗಿದೆ, ಆರೋಗ್ಯ ಬೇರೆ ಸರಿಯಾಗಿಲ್ಲ. ನೀವೀಗ ಒಂಟಿಯಾಗಿ ಹಳ್ಳಿಯಲ್ಲಿ ಬದುಕಲು ಬಯಸಿದರೆ ಮೊದಲನೆಯದಾಗಿ ನಿಮಗೆ ಯಾವ ಕೆಲಸ ಸಿಗಬಹುದು? ಹಳ್ಳಿಗಳಲ್ಲಿ ಕೆಲಸವಿಲ್ಲವೆಂದು ಯುವ ಪೀಳಿಗೆಯೇ ನಗರಗಳತ್ತ ವಲಸೆ ಬರುತ್ತಿರುವ ಕಾಲವಿದು. ಎರಡನೆಯದಾಗಿ ನಿಮ್ಮ ಆರೋಗ್ಯ ಹಳ್ಳಿಯಲ್ಲಿ ಏರುಪೇರಾದರೆ ನಿಮ್ಮನ್ನು ನೋಡಿಕೊಳ್ಳುವವರು ಯಾರು? ಮನೆಯಲ್ಲಿದ್ದೇ ವಾನಪ್ರಸ್ಥ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಬಹುದು. ಮೊದಲನೆಯದಾಗಿ ನಾನು ಎನ್ನುವ ಮೋಹವನ್ನು ತ್ಯಜಿಸುವುದು. ಯಾರು ಎಷ್ಟೇ ಹಂಗಿಸಿದರೂ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಭಗವಂತನಿಗೆ ಅರ್ಪಿಸಿಬಿಡುವುದು. ಎರಡನೆಯದಾಗಿ ನಿಮ್ಮ ಸಮಯವನ್ನು ಅರ್ಥಪೂರ್ಣವಾಗಿ ಬಳಸುವುದು. ಬೆಳಗಿನ ವಾಕಿಂಗ್, ಮನಸ್ಸಿಗೆ ಹಿತ ಕೊಡುವ ಪುಸ್ತಕಗಳ ಓದು, ಸಂಜೆ ಗೆಳೆಯರೊಡನೆ ಮಾತುಕತೆ, ಮನೆ ಸುತ್ತ ಜಾಗವಿದ್ದರೆ ಸಣ್ಣ ಪುಟ್ಟ ಗಾರ್ಡನಿಂಗ್ ಮಾಡುವುದು, ಯೋಗಾಭ್ಯಾಸ ಮತ್ತು ಧ್ಯಾನ, ಸಂಗೀತ ಕೇಳುವುದು, ಇಂಥ ಚಟುವಟಿಕೆಗಳು ಮನಸ್ಸಿಗೆ ಮುದ ನೀಡುತ್ತವೆ ಮತ್ತು ದೇಹವನ್ನು ಆರೋಗ್ಯವಾಗಿಡುತ್ತದೆ. ಈ ಸಮಸ್ಯೆಯನ್ನು ಸಾಮಾಜಿಕವಾಗಿ ಮತ್ತು ಮನೋವೈಜ್ಞಾನಿಕವಾಗಿ ವಿಶ್ಲೇಷಿಸಿದಾಗ ಎರಡು ಮಹತ್ವದ ಕಾರಣಗಳು ಗೋಚರಿಸುತ್ತವೆ. ಮೊದಲನೆಯದು, ನಾವು ಇಂದು ಮಕ್ಕಳನ್ನು ಬೆಳೆಸುವ ರೀತಿ ಸರಿಯಾಗಿಲ್ಲ. ವಿದ್ಯೆ ಮತ್ತು ಪರೀಕ್ಷೆಗಳಿಗೆ ಅತಿಯಾದ ಮಹತ್ವ ಕೊಟ್ಟು ಸದಾ ಅಂಕಗಳನ್ನು ಗಳಿಸುವ ಯಂತ್ರಗಳನ್ನಾಗಿಸಿದ್ದೇವೆ. ಇದರಿಂದ ಮಕ್ಕಳು ಬೆಳೆದಂತೆಲ್ಲ ಸ್ವಹಿತಾಸಕ್ತಿಯನ್ನೇ ಗಟ್ಟಿಗೊಳಿಸಿಕೊಂಡು ಹೆತ್ತವರ ಬಗ್ಗೆ ಪ್ರೀತಿ ಗೌರವ ಬೆಳೆಸಿಕೊಳ್ಳುವುದಿಲ್ಲ. ಇದು ಇಂದಿನ ವೃದ್ಧರಿಗೆ ಗಂಟಲಿಗಿಳಿಯದ ಗಾಣವಾಗಿದೆ. ಎರಡನೆಯದಾಗಿ ಸುಲಭ ಸುಖದ ಮತ್ತು ವೈಭವದ ಬದುಕಿನ ಆಸೆ ಅಂಟು ಜಾಡ್ಯದಂತೆ ಎಲ್ಲರಲ್ಲೂ ಪಸರಿಸುತ್ತಿದೆ. ನಮ್ಮ ಪೂರ್ವಿಕರು ಬದುಕಿದ ಸರಳ ಬದುಕು ಈಗ ಯಾರಿಗೂ ಬೇಡ.
ತನ್ನ ಇಡೀ ಜೀವನ ಸರಳವಾಗಿಯೇ ಬದುಕಿ ಮಹತ್ತರವಾದುದನ್ನು ಸಾಧಿಸಿದ ಮಹಾತ್ಮ ಗಾಂಧೀಜಿಯ ನಾಡು ಈಗ ಆಡಂಬರವೇ ಬದುಕು ಎನ್ನುವ ಭ್ರಮೆಯಲ್ಲಿ ತೇಲಾಡುತ್ತಿದೆ. ವೃದ್ಧಾಪ್ಯದ ಸಮಸ್ಯೆಗೆ ಮತ್ತೊಂದು ಕಾರಣವೇನೆಂದರೆ ವೃದ್ಧಾಪ್ಯಕ್ಕೆ ಪೂರ್ವಭಾವಿಯಾಗಿ ತಯಾರಾಗದೇ ಇರುವುದು. ಪ್ರತಿ ಮನುಷ್ಯನೂ, ಅದು ಗಂಡಾಗಲಿ ಹೆಣ್ಣಾಗಲಿ, ವೃದ್ಧಾಪ್ಯಕ್ಕೆ ತನ್ನನ್ನು ಸಿದ್ಧಗೊಳಿಸಿಕೊಳ್ಳಬೇಕು. 50 ತುಂಬಿದ ನಂತರ ಶರೀರದ ದೃಢತೆಗೆ ಗಮನ ಕೊಡಬೇಕು. ನಿಯಮಿತವಾಗಿ ವ್ಯಾಯಾಮ ಮತ್ತು ಧ್ಯಾನ ಮಾಡುವುದೇ ಅಲ್ಲದೆ ಆಹಾರದಲ್ಲಿ ಆರೋಗ್ಯಕ್ಕೆ ಹಿತವಾದುದನ್ನೇ ಸೇವಿಸುತ್ತಾ ದೇಹವನ್ನು ಸುದೃಢವಾಗಿಟ್ಟುಕೊಳ್ಳಬೇಕು. ದೇಹದ ಜೊತೆಯಲ್ಲೇ ಮನಸ್ಸಿನ ಆರೋಗ್ಯದ ಕಡೆಗೂ ಗಮನ ಕೊಡುವುದು ಅತ್ಯಗತ್ಯ. ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಅತಿ ಮುಖ್ಯ. ಒಳ್ಳೆಯ ಓದು, ಸಂಗೀತ ಕೇಳುವುದು, ಸಣ್ಣ ಪುಟ್ಟ ಪ್ರವಾಸ, ಸಮಾನ ಮನಸ್ಕರ ಗೆಳೆತನ, ತೋಟಗಾರಿಕೆ, ಕಸೂತಿ, ಚಿತ್ರಕಲೆ ಇಂಥ ಹವ್ಯಾಸವಿರುವವರಿಗೆ ರೋಗವೂ ಕಡಿಮೆ ಮತ್ತು ಸಾಯುವ ತನಕ ದೇಹ ಮತ್ತು ಮನಸ್ಸಿನ ಆರೋಗ್ಯ ಹಿತವಾಗಿರುತ್ತದೆ. ವೃದ್ಧಾಪ್ಯದ ಕಾಯಿಲೆಗಳಾದ ಡಿಮೆನ್ಷಿಯಾ, ಅಲ್ಝೈಮರ್ ಮುಂತಾದವು ಇಂದು ಹಳ್ಳಿ ನಗರಗಳಾದಿಯಾಗಿ ಸಮಸ್ಯೆಗಳನ್ನು ತಂದೊಡ್ಡುತ್ತಿದೆ. ಈ ಬಗ್ಗೆ ಎಚ್ಚರವಾಗಿರಬೇಕೆಂದರೆ 50 ವರ್ಷ ತುಂಬಿದ ಕೂಡಲೇ ವೃದ್ಧಾಪ್ಯಕ್ಕೆ ಸಿದ್ಧತೆ ಮಾಡಿಕೊಳ್ಳಬೇಕು.